ಹಲೋ ಹಾಯ್, ಇವತ್ತು ನಾವು ಗೊಂಜಾಳ ಕಾರ್ನ್ ಇವು ಗೊಂಜಾಳ ಇವನ್ನ ಕುದಿಸಿ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ. ಹೊರಗೆ ಮಾರಕ್ಕೆ ಇಟ್ಟಿರ್ತಾರಲ್ಲ, ಕುದಿಸಿ ಕೇಸಿಂದ ಅವರು ಇದನ್ನು ಹಾಕಿ ಕೊಡ್ತಾರೆ. ಆ ಥರ ನಾವು ಮನ್ಯಾಗನ ಮಾಡ್ತೇವೆ. ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಇದು ಒಂದು ತೆನೆ ಸುಲಿದು ಇಟ್ಟಿದ್ದೇನೆ, ಈಗ ದೊಡ್ಡ ತೆನೆ ಇತ್ತಿದು. ಇದು ಗೊಂಜಾಳ ಕಾರ್ನ್ ಅಂತಾರೆ ಇವಕ್ಕೆ. ಹಳದಿ ಒಳಗೆ ಇವು ಕಾರ್ನ್ ಅದಾವು, ಮಿದು ಇರ್ತಾವೆ ಇವು. ಇವನು ಸುಲಿದಿಟ್ಟೆನು, ಒಂದು ತೆನೆ ಐತಿದು, ಈ ಥರ ತೆನೆ ಐತಿದ್ದು. ಒಂದು ತೆನಿದನ ಇಷ್ಟು ಕಾಳು ಹೊಂಟಿದಾವು. ಈಗ ಏನು ಮಾಡ್ಬೇಕಂದ್ರೆ ಇವನ್ನ ಕುದಿಸ್ಬೇಕು. ಇವನ್ನ ಕುದಿಸಿ ಇದಕ್ಕೆ ಏನೇನು ಹಾಕ್ತೇನೆ ಮಸಾಲೆ ಅನ್ನೋದು ನೋಡಕ್ರೆ. ಈ ಸ್ವೀಟ್ ಕಾರ್ನ್ ಇದಾವೆ ಇವು, ಇವನ್ನ ಕುದಿಸ್ತಾನಂತ. ಇವನು ಒಲೆ ಗ್ಯಾಸ್ ಹೊತ್ತಿಸಿ ನೀರು ಕಾಯಕ್ಕೆ ಇಡ್ಬೇಕು. ಈಗ ಫಸ್ಟ ನೀರು ಕಾಯಕಿಟ್ಟೆನು. ಈಗ ನೀರು ಕಾಯಕತ್ತಾವು. ಇದ್ರಾಗ ಒಂದು ಅರ್ಧ ಚಮಚೆ ಸಾಲ್ಟ್ ಹಾಕಂದ. ಇವು ನೀರು ಕುದಿ ಬಂದಿಂದ ಇದಕ್ಕೆ ಕಾರ್ನ್ ಹಾಕ್ಬೇಕು. ಅವನ್ನ ನೀರು ಕುದಿಯತ್ತಾವ ಇವು. ಈಗ ಇವು ಕಾರ್ನ್ ಹಾಕನ್ನಿ ಒಂದು ಗೊಂಜಾಳದ್ದು. ಒಂದು ಸ್ವಲ್ಪ ಸಾಲ್ಟ್ ಹಾಕಿದನು. ಇದು ಹಿಂಗೆ ಕಲಿಸ್ಬೇಕು. ಕಲಿಸಿ ಸ್ವಲ್ಪ ಹೊತ್ತು ಮುಚ್ಚಬೇಕು ಅದನ್ನು. ಸಣ್ಣ ಉರಿ ಮ್ಯಾಗಿಟ್ಟು ಬೇಯಿಸ್ಬೇಕು. ಈ ಕಾರ್ನ್ ಕುದಿಯತ್ತಾವ ಇವು. ಒಂದು 10 ನಿಮಿಷ ಕುದಿಬೇಕು ಇವು. ಕುದ್ದು ಅಂತಂದ್ರೆ ಮೆತ್ತಗಾಗ್ಬೇಕು ಅವು. ಮೆತ್ತಗಾದಿಂದ ಅವನ್ನ ಇದನ್ನು ಮಾಡಬೇಕು. ಏನೇನು ಹಾಕ್ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ ಕಾರ್ನಕ್ಕೆ. ಒಂದು ಸ್ವಲ್ಪ ಕುದಿಬೇಕು, ಬಾಯ್ಲಾಗಬೇಕು. ಸ್ವಲ್ಪ ಮುಚ್ತೇನೆ, ಮುಚ್ಚಿದ್ರೆ ಜಲ್ದಿ ಕುದಿತಾವೆ. ಒಂದು 10 ನಿಮಿಷನ್ಯಾಗ ಕುದ್ದಾವ ಇವು. ಈ ಕಾಳೆಲ್ಲ ಬಯಲಾಗಿದಾವೆ ಈಗ. ಇವನ್ನ ಬಸಿಬೇಕು. ಇವನ್ನ ಗ್ಯಾಸ್ ಬಂದ್ ಮಾಡಬೇಕು. ಮಾಡಿ ಇವನ್ನ ಬಸಿಬೇಕು. ಇಲ್ಲಿ ಸಾನ್ಗಿ ಇಟ್ಟೆನು. ಈ ಥರ ಸಾನ್ಗಿ ಒಳಗೆ ಇವನ್ನ ಬಸಿಬೇಕು. ಗೊಂಜಾಳ ಕಾರ್ನ ಬಯಲಾಗಿದಾವೆ ಇವು ಎಲ್ಲ ಚೆಂದಾಗಿ.
ಇವಿಷ್ಟು ಕಾಳಾಗಿದಾವೆ, ಈಗ ಬಯಲಾಗಿದಾವೆ ಇವು. ಇನ್ನು ಇವನ್ನ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತಾನೆ. ಇದಕ್ಕೆ ಏನೇನು ಬೇಕು ಅನ್ನೋದು. ಇದು ಖಾರ ಪುಡಿ, ಇದು ಅಚ್ಚ ಖಾರ ಪುಡಿ, ಮತ್ತು ಇದು ಸಾಲ್ಟ್, ಆಮೇಲೆ ಲಿಂಬೆ ಹಣ್ಣು ಒಂದು ಚಮಚೆ, ಇಷ್ಟು ಬೇಕಿದು. ಇದನ್ನು ಈಗ ಒಗ್ಗರಣೆ ಹಾಕಬೇಕು. ಈಗ ಖಾರನ್ ಮಾಡಕ್ಕಂಥೇಳಿ ಬೋಗಣಿ ಇಟ್ಟೆನು, ಗ್ಯಾಸ್ ಹಚ್ಚಿ ಇದನ್ನು ಎಣ್ಣೆ ಹಾಕನು, ಒಳ್ಳೆಣ್ಣೆ ಹಾಕನು ಒಂದು ಸ್ವಲ್ಪ, ಒಂದು 2 ಸ್ಪೂನ್ ನೆಟ್ಟು ಹಾಕನು. ಎಣ್ಣೆ ಭಾಳ ಬೇಕಾಗೋದಿಲ್ಲ ಇದಕ್ಕೆ. ಇದನ್ನು ಕಾಯಕ್ಕೆ ಇಡ್ತಾನೆ. ಈಗ ಎಣ್ಣೆ ಕಾದತಿ, ಸ್ವಲ್ಪ ಜೀರಿಗೆ ಹಾಕನು. ಇದು 1 ಚಮಚೆ ಖಾರ ಪುಡಿ, ಒಂದು ಅರ್ಧ ಚಮಚೆ ಸಾಲ್ಟ್, ಇಷ್ಟು ಹಾಕನು ಇದನ್ನು ಎಣ್ಣೆಗೆ. ಇದನ್ನು ಹಿಂಗೆ ಕಲಸಾಡ್ಬೇಕು. ಇವು ನೀರು ಬಸದಿಟ್ಟದ್ದು ಗೊಂಜಾಳ ಐತಿದು ಖಾರನ. ಇದಕ್ಕೆ ಈಗ ಇದನ್ನು ಎಣ್ಣೆ ಒಳಗೆ ಹಾಕಿದೆನಲ್ಲ ಖಾರ ಪುಡಿ, ಅದು ಉಪ್ಪು, ಇದು ಸಾಲ್ಟ, ಇದು ಇದಕ್ಕೆ ಹಾಕ್ತಾನೆ ಈಗ. ಕಲಸ್ಬೇಕು. ಒಂದು ಸ್ಪೂನ್ ನೆಟ್ಟ ಲಿಂಬೆಹಣ್ಣಿನ ರಸ ಹಾಕ್ಬೇಕು. ಭಾಳ ಟೇಸ್ಟ್ ಆಕತಿ ಲಿಂಬೆಹಣ್ಣು ಹಾಕೋದ್ರಿಂದ. ಸ್ವಲ್ಪ ಬಾಯ್ಲ್ ಮಾಡ್ಬೇಕು ಅದನ್ನು ಗ್ಯಾಸಿನ ಮ್ಯಾಗಿಟ್ಟು. ಇದನ್ನೆಲ್ಲ ಕಲಸಾಡ್ಬೇಕು. ಸ್ವಲ್ಪ ಬಾಯ್ಲ್ ಮಾಡ್ಬೇಕು ಇದನ್ನು.
ಆಮೇಲೆ ಇದನ್ನು ಮುಚ್ಚಬೇಕು. ಇದು ಸ್ವಲ್ಪ ಒಂದು 5 ನಿಮಿಷ ಮುಚ್ಚಿ ಇಡಬೇಕು. ಗ್ಯಾಸ್ ಬಂದ್ ಮಾಡಿ ಮುಚ್ಚಿಡ್ಬೇಕು ಇದನ್ನು. ಸ್ವಲ್ಪ ಮುಚ್ಚಿಟ್ಟೇನೀಗ. ಕಾರ್ನ ರೆಡಿ ಐತಿ ಇದು. ಇದೇನು ಬಿಸಿ ಮಾಡೋದಿಲ್ಲ, ಇದನ್ನು ಹಂಗೆ ಮುಚ್ಚಿಡ್ಬೇಕು. ಈಗ ಆಗೈತಿ, ಗ್ಯಾಸ್ ಬಂದ್ ಮಾಡಿದೆನು. ಇನ್ನು ಇದನ್ನು ಸರ್ವ್ ಮಾಡ್ತೇನೆ. ರೆಡಿ ಆಯ್ತಿದು ಕಾರ್ನ. ಏನು ಭಾಳ ಕೆಲಸ ಇಲ್ಲ ಇದ್ರದ್ದು, ಇಷ್ಟ ಮಾಡೋದು ನೋಡೋದು. ಹೊರಗಡೆ ರೋಡ್ ಮ್ಯಾಗ ಮಾಡ್ತಿರ್ತಾರೆ, ಅದಕ್ಕಿಂತ ಬೆಸ್ಟ್ ಆಕತಿ ಅದು. ಮಾಡಿ ನೋಡಿರಿ. ಈ ಸಂಜೆ ಮುಂದೆ ಚಾ ಜೋಡಿ ತಿನ್ಬೋದು. ಮನ್ಯಾಗ ಮಾಡಿದ್ರೆ ಸ್ವಲ್ಪ ಹೆಚ್ಚಿಗೆ ಆಕತಿ. ಈಗ ರೋಡ್ ಮ್ಯಾಗ ಅಂದ್ರೆ ಒಂದಿಷ್ಟು ಲೋಟದಾಗ ಕೊಡ್ತಾರೋ, ಅವು ಏನು ಸಾಲಂಗಿಲ್ಲ. ಇವ್ನ ಹಿಂಗೆ ಮನ್ಯಾಗ ಮಾಡ್ಕೊಂಡು ತಿನ್ನೋದ್ರಿಂದ ಹೊಟ್ಟೆನೂ ತುಂಬ್ತತಿ, ರುಚಿನೂ ಅನ್ನಿಸ್ತತಿ, ಮನಿದು ಆಕ್ಕತಿ. ಇದು ಕಾರ್ನ್ ಭಾಳ ರುಚಿ ಆಕ್ಕತಿ, ಸ್ವೀಟ್ ಕಾರ್ನ್ ಇದು. ಮಾಡಿದೆನು, ನೀವು ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.